Yallalingeswara ಮಹಾಪ್ರಭುಗಳವರ ದಿವ್ಯಾರ ಚರಣ ಕಮಲಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮುಂದೆ ಕುಳಿತಿರುವ ಭಕ್ತರ ಭಾವದೊಳಗಿದ್ದಂತಹ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ कुछ पाने के लिए कुछ खोना पड़ता ಅಂತ ವಿಷಯ. ಮಂತಿ ಮಾರ್ಕದ ಅಂತಾರೆ, कुछ पाने के लिए कुछ खोना पड़ता. कुछ पाने के लिए कुछ खोना पड़ता, पाकर तो क्या करना है, ಇದೊಂದು ಕ್ವಶನ್ ಬರ್ತದೆ. ಜೀವನದೊಳಗೆ ಒಂದು ಇಜ್ಜತ್ತು ಕಿಮ್ಮತ್ತು ರೊಕ್ಕ ರೂಪಾಯಿ ಕಮಸ್ಬೇಕು ನಮ್ಮ ಜೀವನಕ್ಕೆ, ಏನರ ಮಾಡಿ ನೋಡ್ಬೇಕಂದ್ರೆ ನಾವು ಜೀವನದಾಗ ಮಾಡಬೇಕು. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ ನಾವು ನೀವೆಲ್ಲ ಈ ಜನ್ಮ ಸಿಕ್ಕ್ಯದ. ಇದಕ್ಕಿಂತಲೂ ಶ್ರೇಷ್ಠವಾದ ಜನ್ಮ ಮತ್ತೆ ಆ ಜನ್ಮ ಇಲ್ಲ. ಈ ಜನ್ಮಕ್ಕೆ ಭಾಗಿಯಾಗಿದ್ದೀವಿ ನಾವೆಲ್ಲ. ಬಹಳ ಪುಣ್ಯಾತ್ಮರು, ಬಹಳ ಭಾಗ್ಯವಂತರು. ನಾವು ಯಾವಾಗಲೂ ನಾವು ಚೈತನ್ಯ ಸ್ವರೂಪ ಚಿರಂಜೀವಿ, ಯಾವಾಗಲೂ ಸತ್ಯ ಇಲ್ಲ, ಚಿರಂಜೀವಿ ಇದ್ದೇವೆ. ಈ ಆತ್ಮ ಸತ್ಯ ಇಲ್ಲ, ಈ ಸರಿ ಸತ್ತದ. ಏನೋ ನಾನಾ ಬಗೆದ ರೂಪ ಧಾರಣೆ ಮಾಡಿದ ಬಳಿಕಂದ್ರೆ ಒಳಗಿದ್ದಂಥ ಜೀವಾತ್ಮ ಒಂದೇ. ಯಾವ್ಯಾವ ಜನ್ಮದ ನಾವು ಜನ್ಮ ತಾಳಿದೇವೋ ಜೀವಾತ್ಮ ಉಳಿದು ಆಯಾ ಜನ್ಮದೊಳಗೆ ಪರಮಾತ್ಮ ಇದೇ ಬೇಡದ, ಹೇ ಪರಮಾತ್ಮ, ಹೇ ನಾಥ, ಹೇ ದಾತ, ನಂಗೆ ಮಾನವ ಜನ್ಮ ಕೊಡು. ಮಾನವ ಜನ್ಮ ಕೊಟ್ಟ ಬಳಿಕ ನಾ ಜೀವನದಾಗ ಸಾಧನೆ ಮಾಡ್ತಾ ಸಾಧನೆ ಮಾಡಿ ಜನ್ಮ ಮರಣ ಚಕ್ರದ ಜೀವನದೊಳಗೆ ನಾ ಪರ್ಯಾಯ ಆಯ್ತಾ, ಹುಟ್ಟು ಸಾವಿಂದ ಪರ್ಯಾಯ ಆಯ್ತಾ ಅಂತ ಇದೇ ನಾವು ಭಗವಂತ ಕೇಳಿದೆ ಹೊರತು ಮತ್ತೆ ಇಲ್ಲ. ನಾವೊಬ್ಬರು ಕ್ವಶನ್ ಕೇಳಿದ್ರು, ಭಗವಂತ ತಿಳ್ಕೊಟ್ಟು ಎಲ್ಲ ಕಸ್ಕೊಂಡು ಅಂತ. ನಾಂದೆ ಇಲ್ಲಿ ಯಾರು ಕೊಟ್ಟು ಇಲ್ಲಿ ಯಾರು ಕಸ್ಕೊಂಡು ತಿಲ್ಲತ್ತವೆ ಯಾರ್ದು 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 ನೀ ಯಾರು, ಎಲ್ಲಿದ್ದು ಬಂದು, ಯಾಕೆ ಬಂದು, ನೀ ಯಾರು, ನಿಂಗೆ ಯಾರು ಕೊಡ್ಬೇಕು? ಹುಡ್ಸನ್ ಯಾಕೆ ಕೊಟ್ಟನೆ ಯಾಕೆ ಹುಡ್ಸನ್ ಯಾಕೆ ಕ್ವಶನ್ ಅವನಿಗೆ ಕೊಡಬೇಕಾಗಿಲ್ಲ. ಇವೆಲ್ಲ ಅನ್ಪಡ ಮಾತು, ಗೈರ ಮಾತಿವು, ಅನ್ಪಡ ಮಾತಿವು, ಇವು ಅಜ್ಞಾನ ಮಾತು. ಹುಡ್ಸನ್ ಯಾಕೆ ಅರ್ಥಾತ ಹುಡ್ಸಿಲಿಂಗವ ಜನ್ಮ ಪರಿವರ್ತನೆ ನಾವು ಜೀವನದ ಚೇಂಜ್ ಆಯ್ತಾ ಇರ್ತೇವೆ. ಯಾವಾಗ ಚೇಂಜ್ ಆಗ್ಯದ ಎಲ್ಲ ಜನ್ಮ ನಾವು ಬೇಡಿದ ಪರಮಾತ್ಮ, ನಾವು ಕೇಳಿದ ನಾವು ಮಾಡಿದ ಪರಮಾತ್ಮ. ನಾವು ಯಾವ ಜನ್ಮದಲ್ಲೂ ಪರಮಾತ್ಮ ಕೇಳಿದೆ, ಈ ಜನ್ಮ ಕೇಳಿದೆ, ಮಾನವ ಜನ್ಮ ಕೊಡು, ಮಾನವ ಜನ್ಮ ಕೊಡು, ಮಾನವ ಜನ್ಮ ಕೊಡು, ಮಾನವ ಜನ್ಮ ಕೊಡು, ಮಾನವ ಜನ್ಮ ಕೊಟ್ಟ ಬಳಿಕ ನನ್ನ ಜೀವನದ ಮುಕ್ತಿ ಆಯ್ತಾ ಅಂತ ಕೇಳಿಸ್ಲಾಕ ಇದು ಬಂದ ಜನ್ಮ. ಈ ಜನ್ಮ ಬಂದ ಬಳಿಕ ಅಡ್ಡಾಗಿಂದಲ ಕಣ್ಣಿಗೆ ಕಾಣಿಸಿ ನಿಮ್ಮ ಅಪ್ಪನ ಜಾಗದಿನ ನಿಮ್ಮಪ್ಪ ಯಾರು? ಅವನೇ ಭಗವಂತ.
ಅಡ್ಡಾಗಿ ಕಣ್ಣಿಗೆ ಅದು ಕಾಣಿಸ್ತದ, ನನಗೆ ಕಣ್ಣಿಗೆ ಎಲ್ಲಿ ತನಕನೋ ಅಲ್ಲಿ ತನಕ ನಮ್ಮ ಕನಸು. ಕುದುರೆ ಹಂಗೆ ಓಡ್ತದ, ಮನಸ್ಸು ಹಂಗೆ ಓಡ್ತದ. ಕಣ್ಣಿಗೆ ಕಾಣಿಸಿ ನಂದು, ನಿನ್ ತಗೊಂಡು ಏನು ಮಾಡೋದು? ಇಷ್ಟು ಪಾಪ. ಚರ್ ಆತ್ಮ ಧರ್ಮ ಕರುಣೆ ಕಳಕಳ ಕ್ಷಮ ಅದು ನಮ್ಮಲ್ಲಿ ಐತದ. ಎಲ್ಲಿಗೆ ಹೋಗ್ಬೇಕು? ಏನ್ ತಗೋಬೇಕು? ಲೋಕದಾಗ ಹುಟ್ಟಬೇಡ್ದೆ ಇಲ್ಲ, ನೀವು ಒಬ್ಬನೇ ಹುಟ್ಟಬೇಕು, ಒಬ್ಬನೇ ಇರ್ಬೇಕು. ಜೀವನದಾಗ ನಿಂದೇ ಇಲ್ಲ, ಜೀವನದ ಮತ್ತೇನಿಲ್ಲ. ಜಗದ ಮಂದಿ ಸತ್ತೋಗಿ ನೀನು ಬರಬೇಕು, ನಮ್ಮ ಇಚ್ಛೆ. ಏನೇನೋ ಕ್ವಶನ್ ಬರ್ತಾ ಭಗವಂತನ ಕ್ವಶನ್ ಇಕ್ತೀವಿ, ಏನೇನೋ ಕ್ವಶನ್ ಇಕ್ತೀವಿ. ನಮ್ಮ ಅಂದಂಗಲ್ಲ. ಪರಮಾತ್ಮಗೆ ನಾವು ಹೆಸರಿಕ್ಕ ಮಹತ್ವ ಇಲ್ಲ, ಆ ಶಬ್ದ ನಾವು ಸೋಚ್ಕೊಂಡ್ರೆ ಮಹತ್ವ ಇಲ್ಲ. ಈ ಲೋಕದಾಗ ಲಾಖೋ ಅರ್ಬೋ ಖರ್ಬೋ ಇಲ್ಲಿ ಲೆಕ್ಕ ಇಲ್ಲ. ಎಲ್ಲರಿಗೂ ಪರಮಾತ್ಮ ಈಡೇರಿಸ್ಬೇಕಾದ್ರೆ ಸಣ್ಣ ಮಾತಿಲ್ಲ ಇದು. ಭಲೆ ನೀ ಒಬ್ಬರು ಭಾಳ ಭಾಳ ಪವರ್ಫುಲ್ ದಂಧೆ ಬಿ ಇಲ್ಲ, ನಿನ್ ಹಂಗೆ ಅಂಥ ಉಪಕಾರ ಕಾರ್ಯ ಬಿ ಇಲ್ಲ. ಯಾಕೆ ನಾವು ಒಂದು ಚಪಾತಿ ಉಳಿದ ಮಂದಿ ಉಳೋದು ಸೋಂಚ್ ಬಂದ ಇಲ್ಲ. ನಾವು ಇದು ಪೂರಿ ತಿಂತ ಮತ್ತೊಬ್ಬನಿಗೆ ಪೂರಿ ಇಟ್ಕೊಂಡು ಸೋಂಚ್ ಬಂದದ. ನಾವು ಬಂಗಾರ ಉಂಗುರ ಇಟ್ಕೊಂಡಿದ್ದ ಬಲ್ಲಿ ಮತ್ತೊಬ್ಬನಿಗೆ ಬಂಗಾರ ಉಂಗುರ ಇಟ್ಕೊಡ್ಬೇಕಂತ ಸೋಂಚ್ ಬಂದದ. ಒಂದೆರಡು ಪ್ಲಾಟ್ ನಮ್ಮ ಜಾಗ, ಒಂದು ಪ್ಲಾಟ್ ಯಾರಿಗೆ ದಾನ ಕೊಡೋದು ನಂಬ ಬಂದದ. ನೀನೇ ಬಂದಿಲ್ಲ ಅಂದ್ರೆ ಪರಮಾತ್ಮ ನಿಂಗೆ ಹ್ಯಾಂಗೆ ಕೊಡ್ತಾನೆ? ಅದ ಮೆನೆತ್ತದ ಸಿಗ್ಲತ್ತದ. ಓಕೆ, ಇರ್ಲಿ ಮಾತಿದು. ಈ ಭವದೊಳಗೆ ಇವತ್ತು ನೋಡ್ಬೇಕಾದ್ರೆ ನಾವು ಇವತ್ತು ಟಾಟಾ ಬಿರ್ಲಾ, ಅಂಬಾನಿ, ಅಡ್ವಾಣಿ ಇವತ್ತು ಇವ್ರು ನೋಡಿ ನೆನಪು ಮಾಡ್ಬೇಕಾದ್ರೆ ಇವರು ಹಾಸ್ಯ ಕುಂತಲೇ ಇವರು ಪಡೆದಿಲ್ಲೇ ಇಷ್ಟಪಗಳಿಲ್ಲ. ಭಾಳ ಕುಚ್ಚು ಮನತಿ ಮಾಡ್ಯವ್ರು, ರಾತ್ರಿ ಹಗಲು ಒಂದು ಮಾಡ್ಯವ್ರು, ರಾತ್ರಿ ಹಗಲು ಮಾಡಿ ಹಗಲು ರಾತ್ರಿ ಮಾಡ್ಯವ್ರು. ಕುಂತಿಲ್ಲ, ಕುಂದು ಮಕ್ಕೊಂಡಿಲ್ಲ, ಒಣ ಉಂಡಿ ಚಾಪಿ ಹಾಸಿಲ್ಲ ಅವರು, ಕೌದೆ ಕಾಯಿ ಕಾಲ ಚಾಚಿಲ್ಲ ಅವರು. ರಾತ್ರಿ ಹಗಲು ತಿರುಗಿ ಮನೆತಿ ಮಾಡ್ಯಾವ, ಮನೆತಿ ಮಾಡಿ ಜೀವನದೊಳಗೆ ಇಷ್ಟಕ್ಕೆ ಹೋಗ್ಯಾವ. ಈ ಜೀವನದೊಳಗೆ ಹರ್ ಚೀಸ್ ಸಾಯೋದು ಗ್ಯಾರಂಟಿ. ಸೈತ್ಯಗಳಿಕಂದ್ರೆ ಸಾಯ್ದಾನು ವ್ಯತ್ಯಾಸ ಭಾಳ ಫರಕ್ ಅದ. ನಾವು ಸತ್ತರೆ ಇಲ್ಲಿ ಲೋಕದೊಳಗೆ ನಮ್ಗೆ ಯಾವ ನಡೆಯೋದಿಲ್ಲ, ಮನೆ ಆಜು ಬಾಜು ನಡೆಯೋ ಯಾವ ಇಲ್ಲ. ಆದ್ರೆ ಆ ಸತ್ತು ಲೋಕಕ್ಕೆ ನಡೀತದ. ಇದು ಭೀ ಮೇನ್ ಪಾಯಿಂಟ್ ಅದಲ್ಲ. ಇವಾಗ ಸತ್ಯಯುಗದ, ದ್ವಾಪರ, ತ್ರೇತಾಯುಗದ ಇವತ್ತು ನೋಡ್ತೇವೆ, ಇವು ಕಲಿಯುಗದ ಈಗ ಆ ಯುಗದಾಗ ಮಾಡೋಂಥ ವ್ಯಕ್ತಿ ಮಾಡಿ ಹೋಗಿ ನಾವು ಇಷ್ಟು ಅವ್ರ ಕಾರ್ಯ ಇವತ್ತು ನಾವೆಲ್ಲ ಭಾಳ ಕೊಂಡಾಡ್ತೇವೆ, ಭಾಳ ಹೆಮ್ಮೆಯಿಂದ ನಾವು ಹಾಡಾಡ್ತೇವೆ, ಭಾಳ ಕೊಂಡಾಡ್ತೇವೆ, ಸಾಹಿತ್ಯ ಮಾಡ್ತೇವೆ, ಭಾಳ ಅದು ಲಾಖೋ ಕರೋಡ್ ರೂಪಾಯಿ ಖರ್ಚು ಮಾಡಿ ಅದಕ್ಕೆ ಭಾಳ ತಾರೀಫ್ ಮಾಡ್ತೇವೆ. ಯಾಕೆ ಮಾಡ್ತೇವೆ? ಅವ್ರು ಅಂಥ ಕಾರ್ಯ ಮಾಡಿ ಹೋಗಿರಂತ ತಿಳ್ಕೊಂಡು ನಾವು ಕಾರ್ಯಕ್ಕೆ ಮಾಡ್ತೇವೆ, ಮಹತ್ವ ಕೊಡ್ತೇವೆ, ಅದಕ್ಕೆ ಮಹತ್ವ ಕೊಡ್ತೇವೆ. ಇವತ್ತು ನಾವು ಏನು ಮಾಡ್ಬೇಕಪ್ಪ ಜೀವನದೊಳಗೆ? ಉಂಡಿ ರೊಟ್ಟಿ ಉಂಡಿ ಇವತ್ತು ನಾವು ಕೌದಿ ಹಚ್ಕೊಂಡು ಕಾಲು ಚಾಚ್ರೆ ಮುಗೀತು ಮಾತು. ಜೀವನದಲ್ಲಿ ಮುಂದೆ ಸಿಗ್ತದೆ ಕಿಮ್ಮತ್ ಕೀರ್ತಿ ಮಾನ ಸನ್ಮಾನ ಸಿಗ್ತದ.
ಈ ಭವದೊಳಗೆ ನಾವು ಮಾರ್ಕೆಟ್ದಾಗ ನಮ್ಮ ನೆರಳು ಕಾಣಿಸ್ಬೇಕಾದ್ರೆ ನಾವು ಯಾವಾಗ ಬಿಸಿಲಾಗ ಬರ್ತೇವೆ, ಬಿಸಿಲಾಗ ಬಂದ್ರೆ ಮಾತ್ರ ನಮ್ಮ ನೆರಳು ಕಾಣಕ್ಕೆ ಸಾಧ್ಯ ಅದ. ಚ ಕೆಳಕ್ಕಾಗಲಿ, ಚ ಮ್ಯಾಕಳ ದಿಕ್ಕಿ ಆಗಲಿ, ಚ ಕಾಲಾಗಲಿ, ಕೆಳ ದಿಕ್ಕಿ ಆಗಲಿ, ಮ್ಯಾಕಳ ದಿಕ್ಕಿ ಆಗಲಿ, ಚ ಕೆಳ ಕಾಲಾಗಲಿ, ಈಟ್ ಮಾಡ್ಬೇಕಾದ್ರೆ ಬಿಸಿಲಾಗ ಬಂದ್ರೆ ಮಾತ್ರ ನಮ್ಮ ಛಾಯೆ ಕಾಣಿಸ್ತದೆ, ಛಾಯೆ ಕಾಣಕ್ಕೆ ಸಾಧ್ಯ ಇಲ್ಲ. ಹರ್ ತೀಜಿ ನಮ್ಗೆ ಎನರ್ಜಿ ಕೊಡ್ಲಕತ್ತ, ಹರ್ ತೀಜಿ ನಮ್ಮ ಜೀವನದಾಗ ದೊಡ್ಡ ಹೆಸರು ಪಡಿಬೇಕಾದ್ರೆ ಎಷ್ಟು ಕೊಡ್ಬೇಕು, ಎಷ್ಟು ಮೆಹನತಿ ಮಾಡ್ಬೇಕು. 10 ರೂಪಾಯಿ ಬಲಿದ್ದು, ಇಟ್ಟು ರಕ್ತ ಮನೆಗಿತ್ತು, ಇಟ್ಟು ಯವನ್ ಬಲಿತ್ತು ಅಂದ್ರೆ ನಾವು ಜೀವನದಾಗ ಭಾಳಷ್ಟು ಮಾತಾಡ್ತೀವಿ, ಹರ್ ವ್ಯಕ್ತಿ ಮಾತು ನೋಡ್ತೀವಿ. ನಮ್ಮ ಅವಕಾಶ ಏನದ? ಯಾವ ವ್ಯಕ್ತಿ ಮುಂದಕ್ಕೆ ಹೋಗೋ ವ್ಯಕ್ತಿ ಅವನಿಗೆ ಎಂದೂ ಯಾರಿಗೆ ಮಾತಾಡಿಲ್ಲ. ಅವ್ನ ಮನೆತಿ ಅವ ಖುದ್ದು ಮಾಡಿ ನೋಡ್ಯಾನ. ಜೀವನದೊಳಗೆ ನಾವು ಕುಚ್ ಮಾಡ್ಬೇಕನ್ನೋ ಇಚ್ಛೆ ಇಕ್ಕಿಲ್ಲ ಜೀವನ. ನಾವು ಅವನ್ ಯಾವ ವ್ಯಕ್ತಿ ಅಂತನೋ ಅಂಬ ವ್ಯಕ್ತಿಯನ್ನು ಮಾಡಿಲ್ಲ, ಮಾಡೋ ವ್ಯಕ್ತಿ ಅನ್ನು ಅಂದಿಲ್ಲ. ಮಾಡೋ ವ್ಯಕ್ತಿ ಕೆಲಸ ಕಾರ್ಯ ಮಾಡಿನ, ಆ ಕಾರ್ಯ ಸಫಲ ಕೊಟ್ಟದ, ಕಿಮ್ಮತ್ ಕೀರ್ತಿ ಮಾನ ಸಮ್ಮಾನ ಬೆಲೆ ಎಲ್ಲ ಆಗ್ಯದ. ಯಾವ ವ್ಯಕ್ತಿ ಹೆಸರಿಕೆನೋ ಯಾವ ಅನ್ನ ನೋಡ್ತಾನೋ ಜೀವನದಾಗ ಏನು ಮಾಡಿಲ್ಲ, ಏನು ಮಾಡಿಲ್ಲ. ಮನೆಗಿದ್ದಂಥ ಒಂದು ಹೆಂಡತಿಗೆ ಮನಸ್ಸು ಗೆದ್ದಿಲ್ಲ, ಮನೆಗಿದ್ದಂಥ ಒಂದು ತಾಯಿ ಮನಸ್ಸು ಗೆದ್ದಿಲ್ಲ, ಮನೆಗಿದ್ದಂಥ ಒಂದು ತಂದೆ ಮನಸ್ಸು ಗೆದ್ದಿಲ್ಲ, ಮನೆಗಿದ್ದಂಥ ಫ್ಯಾಮ್ಲಿ ಒಂದು, ಮನೆಗಿದ್ದಂಥ ಮಂದಿ ಮನಸ್ಸು ಗೆದ್ದಿಲ್ಲ. ಬರೀ ನೆಗೆಟಿವ್ ನೆಗೆಟಿವ್ ಸೋಚ್ ಮಾಡಿ ಜೀವನದೊಳಗೆ ಮನೆ ಬರೋಬ್ಬರಿ ಮಾಡ್ಕೊಂಡು ಮನುಷ್ಯ ಇವತ್ತು ಇಡೀ ಲೋಕ ಗೆದ್ದಬೇಕಾದ್ರೆ ನಿಮ್ಮ ಅಪ್ಪನ ಜಾಗದಿಲ್ಲ ತಮ್ಮ. ಭಾಳ ಕುಚ್ ಮನೆ ತುಂಬ ಏಕ್ ಪಾಚ ಏಕ್ ಪಾನಿಗ್ಲೇ ಏಕ್ ಖೂನಕ್ಕೆ ಬಿಡ್ತಾ ಅಂತ. ಜೀವನದೊಳಗೆ ಎಲ್ಲ ಹಿಂಗೆ ಸಿಕ್ಕಿಲ್ಲ, ಮನೆ ಕುಂತು ಮಾತು ಹೇಳಕ್ಕೆ ಎಲ್ಲರಿಗೂ ಬರ್ತದೆ, ಬಟ್ ಮಾಡೋಂತ ತಿಳಿತದ ಮಾತು. ರಾತ್ರಿ ಮಲ್ಕೊಂಡೆ ಏಕಿ ಬಂತ ಎದ್ದು ನಾವು ಬಾತ್ರೂಮ್ ಏಕಿ ಮಾಡ್ರೆ ಭಾಳ ಚಂದ ಅದ. ಏಕಿ ಮಾಡಿ ಎಲ್ಲಿ ಏಳಕ್ಕೆ ಹತ್ತಂತ ಏಕಿ ಅಲ್ಲೇ ಹಾಸಿಗೆ ಮಾಡ್ಕೊಂಡ್ವಿ ಅಂದ್ರೆ ಒಂದಿನ ಭಾಳ ಚಂದ ಕಾಣಿಸ್ತದೆ, ಎರಡು ದಿನ ಭಾಳ ಚಂದ ಕಾಣಿಸ್ತದೆ, 3 ದಿವ್ಸ ಪೂರ ಆ ಹಾಸಿನ ಹಾಸಿಗೆ ಎಲ್ಲ ಘಾಣಿ ಗದ್ ಬರ್ತಲ್ಲ, ಮರುದಿನ ಮಕ್ಕಳು ಬರಲ್ಲ. ನಮ್ಮ ಜಿಂದಗಿ ಹಂಗೆ ನಾವು ಆ ಬರೇ ನಾವು ಏನು ಮಾಡಿಲ್ಲ, ನಾವು ಹಾಸಿಗೆದೇ ಏಕಿ ಮಾಡ್ಕೊಂಡಿದ್ದೇವೆ, ಬರೀ ಹಾಸಿಗೆದೇ ಏಕಿ ಮಾಡಿದ್ದೇವೆ, ಬರೀ ಏಳಕ್ಕೆ ಹತ್ತಂತ ಅಷ್ಟು ನಾವು ಒಂದು ದಿಕ್ಕಾತ್ ನಮ್ಮ ಮನೆ ಮೇಲೆ ನಮ್ಮ ಜೀವನದ ಬರೀ ಮಾತಾಡಿದ್ದೇವೆ. ನಾವು ಏಳಕ್ಕೆ ಬಾತ್ರೂಮ್ದಾಗ ಏಕಿ ಮಾಡಕ್ಕೆ ಇದ್ದಿಲ್ಲ, ನಾವು ಹಾಸಿಗೆ ಏಕಿ ಮಾಡ್ಕೊಂಡಿದ್ದೇವೆ. ಭಾಳ ದೊಡ್ಡ ಮಾತು, ಭಾಳ ವಿಚಿತ್ರ ಮಾತು. ಇಲ್ಲಿ ಭಾಳ ಸಂಘರ್ಷ ಬೇಕು ಜೀವನ. ಸಂಘರ್ಷ ಮಾತ್ರ ಸಾಧ್ಯ ಅದ, ಸಂಘರ್ಷ ಇಲ್ಲ ಜೀವನ ಸಾಧ್ಯ ಇಲ್ಲ. ಜೀವನದಾಗ ಸಾಧಿಸ್ ಒಂದು ಸಾಧನೆ ಮಾಡಿ ಸಾಧಿಸಿ ನೋಡ್ಬೇಕಾದ್ರೆ ಜೀವನದೊಳಗೆ ಭಾಳ ಸಾಧನೆ ಮಾಡ್ಬೇಕಾಗ್ಯದ. ಪುಣ್ಯಾತ್ಮಗಳೇ, ಜೀವನಕ್ಕೆ ಎದ್ದೇ ಹೇಳ್ರಿ. ಒಂದು ಮಾತು ನೆನ್ಪು ಬರ್ತದೆ. ಯಾಕಂತ ಕೇಳಿದ್ರೆ ನಮ್ಮ ಊರಾಗ ಒಂದು ಸಪ್ತಾಹ ಹಚ್ಚಿದ್ದು, ನಮ್ಮ ಮಠದಾಗ ಒಂದು ಕಾರ್ಯಕ್ರಮ ಇತ್ತು, ಊರಾಗ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಾಗ ಊರು ಮಂದಿ ಈಟ್ ಉಳ್ಳಾಕ ಹೋಯ್ತು ಅಂತ ಕೇಳಿದ್ರೆ ಉಳ್ಳಾಕ ಫ್ರೀ, ಉಳ್ಳಾಕ ಪಟ್ಟಿ ಕೊಟ್ಟಿದ್ದೇವ್ರಿ ಉಳ್ಳಾಕ. ನಾ ಹೋಗು ನೀ ಹೋಗು, ನಾ ಹೋಗು ನೀ ಹೋಗು, ನಾ ಹೋಗು ನೀ ಹೋಗು, ಆ ಗುಡಿಗೆ ಹೋಗಿ ಉಂಡುಂಡಿ ಉಂಡುಂಡಿ ಬಂದು 7 ದಿವಸ ಹಿಂಗಿತ್ತಂತ ಕೇಳಿದ್ರೆ 7 ದಿವಸ ಆಗಿದ್ಮೇಲೆ ಅಲ್ಲಿ ನೋಡ್ಲಾಕ ಯಾರು ಹೋದ್ರು ದೇವರಾಣಿ ಮಾತು. ನೀವು ಯಾವ ಪರಮಾತ್ಮ ಭಕ್ತಿ ಮಾಡ್ರೋ ಕಳ್ಳರೆ, ನಿಮ್ಗೆ ಯಾವ ಪರಮಾತ್ಮ ಮೆಚ್ಚಬೇಕು ನಿಮಗೆ? ನಮ್ಮೂರೊಳಗೆ ಇಲ್ಲಿ ಈಗ ಸದ್ಯಕ್ಕೆ ನಮ್ಮೂರಾಗ ಒಂದು ಹಾದಿದೊಳಗೆ ಮಠ, ಹೇಳ್ಕತ್ತ ಹೇಳಕಂದ್ರೆ ಮನ್ಸು ಹಂಗೆ ಅನಿಸ್ತದೆ. ಇಲ್ಲಿ ಹುಡುಗಿ ಶಾಣೆ ಇರೋದು, ಒಂದು ಆಟೋ ಕೊಟ್ಟಿರೋದು. ಆ ಆಟೋ ಕೊಟ್ಟು ಅಲ್ಲಿ ಹಾಳ್ಯಾಕ ಕೂಡ್ಲಕ್ಕ ಬಾರ ತನಕ ಎಂದೂ ಕೀರ್ತನೆ ಕೂಡ್ಲಾಕ ಬಾರ್ದು. ನಮ್ಗೆ ಕೂಡ್ಲಾಕ ಮನ್ಸು ಬಂದಿಲ್ಲ. ಎಲ್ಲಿ ನಮಗೆ ಸತ್ಸಂಗ ಅಧ್ಯಾತ್ಮ ನಮ್ಗೆ ಬಂದಿಲ್ಲ. ಅಲ್ಲಿ ಆಟೋದಾಗ ಕುಂತು ಹೋಗಿ ಅಲ್ಲಿ ಒಳ್ಳೆ ಬರ್ತದೆ ನಾಯಪ್ಲೆ. ಹೋಗ್ಬೇಕು ಬೇಡತ್ತಿಲ್ಲ, ಹರ್ ಮನೆಗೆ ಹೋಗ್ಬೇಕು. ಆದ್ರೆ ಹ್ಯಾಂಗೆ ಹೋಗ್ಬೇಕು, ಹಂಗೆ ಹೋಗ್ಬೇಕು, ಹೆಂಗೆ ಇರ್ಬೇಕು, ನಮ್ಮ ಜೀವನದಾಗ ಏನದ, ನಮ್ಗೆ ಏನು ಉಳ್ಳಕ್ಕೆ ಬಂದೀವಿ. ನಡು ಹಾದಿಯಾಗ ಮಠ ಬೀಳ್ತದೆ, ಮಠ ಬರ್ಲಿಕ್ಕಾಗಲ್ಲ. ಬಳಿಕಂದ್ರೆ ನಾವು ಮಜಾಕ್ ಮಾಡೋದು ಭಾಳ ಚಂದ. ಇಡೀ ಜಿಂದಗಿ ನಾವು ಮಜಾಕ್ ಮಾಡಿ ಕಳ್ಕೊಂಡು ಬಳಿಕಂದ್ರೆ ಎಂದೂ ನಾವು ಜಿಂದಗಿ ತಿಳ್ಕೊಂಡಿಲ್ಲ. ಜಿಂದಗಿ ತಿಳಿದು ನಮ್ಮ ಜೀವನದಾಗ ಎಂದೂ ನಾವು ಅರ್ಥ ಮಾಡ್ಕೊಂಡಿಲ್ಲ. ಬರೀ ಮಜಾದಾಗ ಜಿಂದಗಿ ಮಜಾಕ್ ಆಯ್ತು ಬಳಿಕಂದ್ರೆ ಜೀವನ ಬಿಟ್ಟು ಮತ್ತೆ ಏನೋ. ನಂಗೆ ಶಾಣೆ ಅಂತಾವ್, ಶಾಣೆ ಅಂತಾವ್, ಸುಳ್ಳು ಮಾತ್ರ ಶಾಣೆ ಅಂತಾವ್, ಸುಳ್ಳು ಮಾತ್ರ ಶಾಣೆ ಅಂತಾವ್. ನಾವು ಎಂದೂ ಶಾಣೆ ಕಡಿಮೆ ಶಾಣೆಯಾಗಿ ನಾವು ಎಂದೂ ಚೈತನ್ಯ ಸ್ವರೂಪ ತಿಳ್ಕೊಂಡಿಲ್ಲ. ಪುಣ್ಯಾತ್ಮ ಎದ್ದೇಳು, ಹೋಗಿನ ಸಮಯ ಬರಲ್ಲ ಸಾಧ್ಯ ಇಲ್ಲ, ಮತ್ತೆ ಬರಲ್ಲ. ಬಂದು ಹೋಯ್ತು ಮತ್ತೆ ಮುಗೀತು ಮಾತು, ಮತ್ತೆ ಸಿಗಲ್ಲ. ಮತ್ತೆ ಯಾವೋ ಯಾವಾಗ ಗೊತ್ತಿಲ್ಲ. ಮಳೆ ಬೀಳುತ್ತ. ತಾವೆಲ್ಲ ಭಕ್ತರ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಆ ಸಮರ್ಥ ಗುರುನಾಥ ಯಲ್ಲಾಲಿಂಗ ಸಿದ್ಧಲಿಂಗ ಸಿದ್ದರಾಮ ತಮ್ಮೆಲ್ಲರ ಮನೆ ನಂದಾದೀಪ ಆಗಿರಲಿ.